ಗೃಹ ಸಚಿವರೇ, ಪೊಲೀಸರ ಮಾತನ್ನ ಕೇಳಬೇಡಿ, ಬಹಳ ಕೂಲಂಕುಷವಾಗಿ ಈ ಪ್ರಕರಣದಲ್ಲಿ ತನಿಖೆಯಾಗಬೇಕು. ಅದು ಯಾರೇ ತಪ್ಪು ಮಾಡಿರ್ಲಿ. ನೋಡಿ, ಪಬ್ ಓಪನ್ ಇತ್ತು ಅವತ್ತು, ಆ ಕಾರಣಕ್ಕೋಸ್ಕರ ಸೆಲೆಬ್ರಿಟಿಗಳು ಊಟಕ್ಕೆ ಹೋದ್ರು. ಓಪನ್ನೇ ಇಲ್ಲ ಅಂತ ಹೇಳಿದ್ರೆ ಅವ್ರು ಹೆಂಗ್ ಹೋಗೋದಕ್ ಸಾಧ್ಯ ಆಗ್ತಾ ಇತ್ತು? ಇದ್ರ ಬಗ್ಗೆ ತನಿಖೆ ಆಗ್ಬೇಕಾಗಿದೆ. ಜೆಟ್ ಲ್ಯಾಗ್ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರಾ ಪೊಲೀಸರು? ಆ ಬಗ್ಗೆ ಗೃಹ ಸಚಿವರು ತನಿಖೆ ಮಾಡಬೇಕು. ನೈಟ್ ಬೀಟ್ ಪೊಲೀಸರು ಇರ್ತಾರೆ, ಅವ್ರೇನ್ ಮಾಡ್ತಾ ಇದ್ರು? ಪಬ್ ಓಪನ್ ಆಗಿದ್ದಕ್ಕೆ ಅವ್ರು ಬಂದಿರೋದು, ಇಲ್ಲ ಅಂದ್ರೆ ಅವ್ರು ಹೆಂಗ್ ಬರೋದಕ್ ಸಾಧ್ಯ? ಅಸಲಿಗೆ ಪೊಲೀಸರು ಅಲ್ಲಿ ಹೋಗೇ ಇಲ್ಲ. ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ನಿನ್ನೆ ಹೇಳ್ತಾ ಇದ್ರು, ವಿಚಾರಣೆ ಎದುರಿಸಿ ಹೊರಗಡೆ ಬಂದಾದ್ಮೇಲೆ ಪೊಲೀಸರು ಬಂದೇ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ಬೇಕಾದಷ್ಟು ಸಿಸಿಟಿವಿ ಕ್ಯಾಮೆರಾಗಳು ಕೂಡ ಇರುತ್ತೆ, ಎಲ್ಲವನ್ನ ಕೂಡ ಗೃಹ ಸಚಿವರು ಪರಿಶೀಲನೆ ಮಾಡಬೇಕಾಗಿದೆ. ಮುಂಜಾನೆ ಮೂರು ಮೂವತ್ತಕ್ಕೆ ಹೋಗಿದ್ವಿ ಅಂತಾರೆ. ಡಿಸಿಪಿ ಅವರು ಕೂಡ ಮಾತನಾಡಿದ್ರು. ಜನವರಿ ಆರನೇ ತಾರೀಕು ಡಿಸಿಪಿ ಮಾತನಾಡಿರೋದು, ಉತ್ತರ ವಿಭಾಗದ ಡಿಸಿಪಿ. ಹನ್ನೆರಡು ಮೂವತ್ತಕ್ಕೆ ಹೋಗಿದ್ರು ನಮ್ಮ ನೈಟ್ ಬೀಟ್ ಪೊಲೀಸರು ಅಂತ ಅವ್ರು ಹೇಳೋದು. ಈ ಕಡೆ ಸೆಲೆಬ್ರಿಟಿಗಳು ಏನ್ ಹೇಳ್ತಾರೆ, ಯಾವ ಪೊಲೀಸರು ಕೂಡ ಬಂದಿಲ್ಲ, ನಾವು ಊಟ ಮಾಡ್ತಿದ್ದಂತ ಸಂದರ್ಭದಲ್ಲಿ ಯಾವ ಪೊಲೀಸರು ಕೂಡ ಬಂದಿಲ್ಲ, ನಮ್ ಕಣ್ಣಿಗೆ ಯಾರು ಕೂಡ ಕಾಣಿಸ್ಲಿಲ್ಲ, ಯಾರು ಏನು ಹೇಳಲೇ ಇಲ್ಲ ಅಂತಾರೆ. ಹಾಗಾದ್ರೆ ಯಾವುದು ಸತ್ಯ, ಯಾವುದು ಸುಳ್ಳು? ನೋಡಿ, ಎಂ ಎಲ್ ಎ ರವಿಕುಮಾರ್ ಗೌಡ ಅವರು ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಆಗ್ತಾ ಇದೆ? ಪೊಲೀಸರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಸ್ವತಃ ಎಂ ಎಲ್ ಎ ರವಿಕುಮಾರ್ ಗೌಡ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು.
ಇಂಥ ಸಂದರ್ಭದಲ್ಲಿ ಯಾರದೋ ಮಾತು ಕೇಳಿ ಪೊಲೀಸ್ನವರು ಈ ರೀತಿ ನಡ್ಕೊಳ್ತಾ ಇರೋದು ಈ ರಾಜ್ಯಕ್ಕೆ ಶೋಭೆ ತರುವಂಥದ್ದಲ್ಲ. ನೀವು ಪಬ್ಬುಗಳನ್ನ, ಬಾರ್ಗಳನ್ನ ಅಡ್ಜಸ್ಟ್ಮೆಂಟ್ಗಳ ಮೇಲೆ ಬಿಟ್ಕೊಂಡು ಅದಕ್ಕೆ ಹೋಗೋ ಗ್ರಾಹಕರುಗಳನ್ನ ನೀವು ಕರಿತೀನಿ ಅಂದ್ರೆ ಒಂದ್ ದಿನಕ್ಕೆ ಒಂದ್ ಲಕ್ಷ ಜನಕ್ಕೆ ನೀವು ನೋಟಿಸ್ ಕೊಡ್ಬೇಕು, ಒಂದ್ ಲಕ್ಷ ಜನನ ನೀವು ಸ್ಟೇಷನ್ ಕರಿಬೇಕು. ಚರ್ಚ್ ಶೀಟ್ ಅಲ್ಲಿ ಮೂರು ಗಂಟೆವರೆಗೂ ನಡೀತಾ ಇರ್ತದೆ, ಯಾಕೆ ಕೇಳಲ್ಲ ನೀವು ಯಾರನ್ನು? ಕೊಡಿ ನೋಟಿಸ್ ಹಂಗಾರೆ. ಇವತ್ತು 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 ಶನಿವಾರ ಅಲ್ಲ, ಇದು ಹಿಡ್ಕೊಂಡು ನಿಂತ್ಕೊಳ್ಳಿ, ರಾತ್ರಿ ಹೊತ್ತು ಯಾರ್ಯಾರು ಊಟಕ್ಕೆ ಬರ್ತಾರೆ ಅವ್ರಿಗೆಲ್ಲ ಕೊಡಿ ನೋಟಿಸು. ಇದು ರಾಂಗ್. ದರ್ಶನ್ನ, ಡಾಲಿ ಧನಂಜಯನ್ನ ಸ್ಟೇಷನ್ ಕರೆಸಿದ್ದು ತಪ್ಪದು. ಅವ್ರು ಊಟಕ್ಕೆ ಹೋಗಿದ್ದಾರೆ, ನೀನು ಮೂರುವರೆವರೆಗೂ ಪಬ್ನ ನಡ್ಸೋದಕ್ಕೆ ಬಿಟ್ಟಿದ್ ತಪ್ಪು. ಯಾಕೆ ನಡ್ಸಕ್ ಬಿಟ್ರು ಅವರು? ಅಬ್ಕಾರಿ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ರು? ಪೊಲೀಸ್ ಇನ್ಸ್ಪೆಕ್ಟರ್ ಏನು? ಈಗ ಅಲ್ಲಿ ಸಿ ಸಿ ಕ್ಯಾಮ್ರಾಗಳಿದೆ, ಲೈಟ್ ಏನು ಅದೇನು ಮೂಲೆ ಒಳಗಡೆ ಇದೆಯಾ, ಮೈನ್ ರೋಡಲ್ಲಿದೆ, ಲೈಟ್ ಹಾಕಿರ್ತಾರೆ. ಪೊಲೀಸ್ನವ್ರು ಏನ್ ಮಾಡ್ತಿದ್ರು? ಲೈಟ್ ಲೈಟ್ ಇದೆ, ಏನಿದೆ, ಒಂದು ಗಂಟೆ ಮೇಲೆ ಇದು ಯಾಕೆ ನಡೀತಾ ಇದೆ ಅಂತ ಹೋಗ್ಬೇಕಾಗಿತ್ತು. ಒಂದು ಗಂಟೆಗೆ ಹೋಗಿ ಮುಚ್ಚಿಸ್ಬೇಕಾಗಿತ್ತು. ಏನು ಅದೇನು ದೂರ ಇಲ್ವಲ್ಲ, ಅಲ್ಲೇ ನಿಮ್ದು ಪೊಲೀಸ್ ಚೌಕಿ ಇದೆ, ಇನ್ಫಾರ್ಮೇಶನ್ ತಗೋಬೇಕಲ್ಲ. It's this is wrong. ನಾನು ಷಡ್ಯಂತ್ರದ ಬಗ್ಗೆ ಮಾತಾಡ್ತಾ ಇಲ್ಲ, ಈ ನೆಲದ ಕಾನೂನನ್ನ ಪಾಲನೆ ಮಾಡಿ ಅಂತ ಮಾತಾಡ್ತಾ ಇದ್ದೀನಿ. ಪೊಲೀಸ್ನವರ ತಪ್ಪಿದು, D C P, A C P, inspector ತಪ್ಪಿದು. ಅವ್ರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಮ ರಾಜ್ಯ ಸರ್ಕಾರ ಅವ್ರನ್ನ ಸಸ್ಪೆಂಡ್ ಮಾಡಲಿಲ್ಲ ಅಂದ್ರೆ ಖುದ್ದು ನಾನೇ ಗೃಹ ಮಂತ್ರಿಗಳನ್ನ ಮೀಟ್ ಮಾಡಿ ವಾಸ್ತವಾಂಶವನ್ನ ಅವ್ರಿಗೆ ಹೇಳಿ ಸಸ್ಪೆಂಡ್ ಮಾಡೋಕ್ಕೆ ಒತ್ತಾಯ ಮಾಡ್ತೀನಿ.